S1 Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್. ಇವತ್ತು ನಮ್ಮ ಜೊತೆಯಲ್ಲಿ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಇದ್ದಾರೆ.
ಇರ್ತಾರೆ. ಅದೇ ಉದ್ಘಾಟನೆಗೆ ಬರಬೇಕು. ಇನ್ನೂ ಕೆಲವು ಬೇರೆ ಮುಂದೆ ಕಾಮಗಾರಿಗಳು ಏನೇ ಇದ್ರೆ ಅದು ನೋಡಿಕೊಂಡು ಕೂಡ ಬರ್ತೀವಿ.
ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲಾಸ್ಪತ್ರೆ ಮತ್ತು ಕೆಡಿಎಸ್ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರ ಕೊರತೆ, ಸಿಬ್ಬಂದಿ ಕೊರತೆ ಇದೆ ಸರ್. ಸಾಕಷ್ಟು ವರ್ಷಗಳಿಂದ ಇದು ಇರುತ್ತೆ. ಅದ್ರ ಬಗ್ಗೆ.
ಈಗ ವೈದ್ಯರ ಕೊರತೆ ನೀಗಿಸೋದಕ್ಕೆ ನಾವು ಕಾಂಟ್ರಾಕ್ಟ್ ಮೇಲೆ ತಗೊಳ್ಳೋದಕ್ಕೆ ಕೂಡ ಹೇಳಿದ್ದೀವಿ. ಮತ್ತೆ ಈಗ ರೂರಲ್ ಕೌನ್ಸಿಲಿಂಗ್ ನಡೀತಾ ಇದೆ. ಈಗ MBBS doctors ಈ ತಿಂಗಳಲ್ಲಿ ರೂರಲ್ ಕೌನ್ಸಿಲಿಂಗ್ ಮುಕ್ತಾಯ ಆಗ್ತದೆ. ಅದಾದಾಗ ಅನೇಕ ಎಲ್ಲ ಕಂಪಲ್ಸರಿ ಪೋಸ್ಟ್ನಲ್ಲಿ ಡಾಕ್ಟರ್ ವೈದ್ಯರೆಲ್ಲ ಬರ್ತಾರೆ. PG counselling ಈ ವರ್ಷ ಮಾಡೋಕೆ ಆಗ್ತಾ ಇಲ್ಲ, ಅದು ಮುಂದಿನ ವರ್ಷನೇ ಆಗ್ತದೆ, ಮುಂದಿನ ಜನವರಿಗೆ ಆಗ್ತದೆ. ಸೊ ಸ್ಪೆಷಲಿಸ್ಟ್ ವೇಕೆನ್ಸೀಸ್ ಏನಿದೆ ಅದು PG counselling ಮುಖಾಂತರ ಮಾಡೋದು ಕೂಡ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಏನು ವರ್ಗಾವಣೆ ಇದರಲ್ಲೂ ಕೂಡ ಸ್ವಲ್ಪ ಟ್ರಾನ್ಸ್ಪರೆನ್ಸಿ ತರುವಂಥ ಕೆಲಸ ಮಾಡಿದ್ವಿ, ಎಲ್ಲ ಕೌನ್ಸಿಲಿಂಗ್ ಮುಖಾಂತರ ಮಾಡ್ತಾ ಇದ್ದೀವಿ. ಸೊ ಅದರಿಂದ ಏನಾಗ್ತದೆ, ಸ್ಪೆಷಲಿಸ್ಟ್ಗಳನ್ನ ಆದಷ್ಟು ಮಟ್ಟಿಗೆ ಸ್ಪೆಷಲಿಸ್ಟ್ ಹುದ್ದೆಗಳಲ್ಲೇ ಇರೋದಕ್ಕೆ ನಾವು ಈಗ ಒಂದು ನಮ್ಮ ಕೌನ್ಸಿಲಿಂಗ್ ಮಾಡಿದ್ದೀವಿ. ಅನೇಕ ಜನ ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಬೇರೆ ಹುದ್ದೆಗಳಲ್ಲಿದ್ದಾರೆ. ಸೊ ಅವರಿಗೆ ಮತ್ತೆ ನೀವು ಈಗ ಆರ್ಥೋಪೆಡಿಕ್ ಆಗಿದ್ರೆ ಆರ್ಥೋಪೆಡಿಕ್ ಪೋಸ್ಟಲ್ಲೇ ಇರಬೇಕು, ಗೈನಕಾಲಜಿಸ್ಟ್ ಆಗಿದ್ರೆ ಗೈನಕಾಲಜಿ ಪೋಸ್ಟಲ್ಲೇ ಇರಬೇಕು. ಆ ರೀತಿಯಾಗಿ ಈ ಹಂತ ನಾವು ಮಾಡಿದ್ವಿ ಕಂಪಲ್ಸರಿ. ಸೊ ಅದು ಈ ವಾರ ಕೌನ್ಸಿಲಿಂಗ್ ಮುಗ್ದೋಗ್ತದೆ. ಈ ಥರ ಸ್ಪೆಷಲಿಸ್ಟ್ ಪೋಸ್ಟ್ ಫಿಲಪ್ ಮಾಡಿಕೊಂಡು ಉಳಿದು ನರ್ಸಸ್ಸು ಮತ್ತು ಈ ಏನು ಟೆಕ್ನಿಷಿಯನ್ಸು ಅವ್ರುಗಳು ಹೆಚ್ಚು ಬೇಕಾಗಿದೆ. ಮತ್ತು ಸಾರ್ವಜನಿಕ ಆರೋಗ್ಯ ದೃಷ್ಟಿಯಿಂದ ಈ PHCಗಳು ಅವರು, HIಗಳು ಅವ್ರು ಬೇಕು. ಅದು 40% ವೇಕೆನ್ಸಿ ಇದೆ. ನಾನೀಗ MD ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ, ಹೇಗಾದ್ರೂ ಮಾಡಿ ಅದನ್ನು ನಾವು ಸ್ವಲ್ಪ, ಯಾಕಂದರೆ ಭಾಳ ವರ್ಷಗಳಿಂದ ಖಾಲಿ ಇಟ್ಕೊಂಡು ಅದು ಬೆಳೀತಾ ಹೋಗ್ಬಿಟ್ಟಿದೆ. ಸೊ ಈಗ ನಾವು ಅಟ್ಲೀಸ್ಟ್ ಮುಂದಿನ 2 ವರ್ಷದಲ್ಲಿ ಅದನ್ನು ನಾವು ಭರ್ತಿ ಮಾಡ್ಕೋಬೇಕು. ಸೊ ಅದನ್ನು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಅವರು ಒಂದು ಒಳ್ಳೆ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ನೋಡೋಣ, ಅದನ್ನ ಒಂದು ನೀಗಿಸಿದ್ರೆ ಅವಾಗ ನಮ್ಮ ಒಂದು ಹಂತದಲ್ಲಿ ನಮ್ಮ ಒಂದು ಸಮಸ್ಯೆ ಬಗೆಹರಿಸಕ್ಕೆ ಸಾಧ್ಯ ಆಗ್ತದೆ. ಅದು ಬಗೆಹರಿಸಲೇಬೇಕು ಅಂತ ನಾನು ಒಪ್ಕೊಳ್ತೀನಿ. ಆದರೆ ಎಲ್ಲ ಗೊತ್ತಲ್ಲ ನಿಮಗೆ, ಆರ್ಥಿಕ ಇಲಾಖೆ ಎಲ್ಲ ನೋಡ್ಕೊಂಡು ತೀರ್ಮಾನ ಮಾಡ್ತಾರೆ.
ಡಿಸ್ಟ್ರಿಕ್ಟ್ ಸರ್ಜನ್ ಜಿಲ್ಲಾಸ್ಪತ್ರೆನಲ್ಲಿ ಸೂಕ್ತವಾಗಿರುವಂಥವ್ರನ್ನ.
ಸೂಕ್ತವಾಗಿಲ್ಲ ಅಂತ ಹೇಳಿದ್ರೆ ಸೂಕ್ತವಾಗಿರೋ ತಗೊಂಬರೋಣ ಅಷ್ಟೇ.
2 ತಿಂಗಳಾಯ್ತು ಸರ್ ರಿಟೈರ್ಡ್ ಆಗಿ.
ಅವರು ನಮಗೆ
ಹಾ,
ಇದುವರೆಗೂ ರೆಗ್ಯುಲರ್ ಚಾರ್ಜ್ ಹಾಕೇ ಇಲ್ಲ.
ಅವರೇ ಬೇಡ ಅಂತ ಹೇಳ್ತಾರೆ.
ಈಗ ಆಗ್ತೀವಿ. ಈಗ ಇವಾಗ ಕೌನ್ಸಿಲಿಂಗ್ ನಡೀತಾ ಉಂಟು, ಯಾರ್ಯಾರಿಗೆ ಪೋಸ್ಟಿಂಗ್ಸು ಅದೆಲ್ಲ ಅದ್ರ ಜೊತೆಯಲ್ಲಿ.
ಡೆಪ್ಟೇಷನ್ ಮೇಲೆ.
ಅದು ಹೇಳಿ.
ಅದು ಅದೇ ಈಗ ಟ್ರಾನ್ಸ್ಫರ್ಸ್ ಎಲ್ಲ ನಡೀತಾ ಇದೆ. ಈಗ DHಗಳು, ಡಿಸ್ಟ್ರಿಕ್ಟ್ ಸರ್ಜನ್ಸು ಅದು ಒಂದ್ ಕಡೆ, ಅದೇ ಅಡ್ಮಿನಿಸ್ಟ್ರೇಟಿವ್ ಪೋಸ್ಟ್ಗಳು ನಾವೇ ಮಾಡ್ತೀವಿ. ಉಳಿದಿರೋದೆಲ್ಲ ಕೌನ್ಸಿಲಿಂಗ್ ಮುಖಾಂತರ ಆಗ್ತಾ ಇದೆ. ಸೊ ಈ ತಿಂಗಳಲ್ಲಿ ಒಂದು ಹಂತಕ್ಕೆ ಎಲ್ಲ 31 ಆಗಸ್ಟ್ ಒಳಗಡೆ ಒಂದು ಹಂತಕ್ಕೆ ತಗೊಂಡ್ಬರ್ಬೇಕು ಅಂತ ನೋಡ್ತಾ ಇದ್ದೀವಿ. ಸೊ ಅದರಲ್ಲಿ ಎಲ್ಲೆಲ್ಲಿ ಕಡೆ ಈ ತರ ವಿಶೇಷವಾಗಿ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಒಳ್ಳೆ ವ್ಯಕ್ತಿಗಳು ಬಂದು ಅಲ್ಲಿ ಬರೋರು ಬೇಕಾಗಿದೆ. ಸೊ ಅದನ್ನೆಲ್ಲವನ್ನು ಕೂಡ ಈ ಒಂದು ಒಂದು ತಿಂಗಳಲ್ಲಿ ಅದನ್ನೆಲ್ಲ ಇತ್ಯರ್ಥ ಮಾಡ್ತೀವಿ.
ಸರ್, ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಕ್ಯಾನ್ಸರ್ ಆಸ್ಪತ್ರೆ ರಮೇಶ್ ಕುಮಾರ್ ಅವರು ಆರೋಗ್ಯ ಸಚಿವರಾಗಿದ್ದಾಗ ಘೋಷಣೆ ಮಾಡಿದ್ರು.
ಯಾವುದು?
ಕ್ಯಾನ್ಸರ್ ಹಾಸ್ಪಿಟಲ್ ಮತ್ತೆ super speciality hospital.
super speciality Hospital.
Super speciality ನನ್ನ ವ್ಯಾಪ್ತಿಗೆ ಬರೋದಿಲ್ಲ, ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ.
ಇವರು ಪಾಪ ಸೆಷನ್ ಅಲ್ಲೆಲ್ಲ ಮಾತಾಡಿದ್ರು.
ನನಗೆ ನೇರವಾಗಿ ನನ್ನ ವ್ಯಾಪ್ತಿಗೆ ಬರಲ್ಲ, ಯಾಕಂದ್ರೆ ಯಾವುದೇ ಸೂಪರ್ ಸ್ಪೆಷಾಲಿಟಿ ಅಂದ್ರೆ ಅದು ಮೆಡಿಕಲ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಹೋಗ್ತದೆ. ನಮ್ದೇನೇ ಇದ್ರೂ ಕೂಡ ಸಾಮಾನ್ಯ ಜನರ ಜೊತೆ ಇರುವಂತ ಇಲಾಖೆ.
ಅಲ್ಲ ಸರ್, ಈಗ ಟಾಟಾ ಟ್ರಸ್ಟ್ ಕಡೆಯಿಂದ ಅವರು ಕೋವಿಡ್ ಹಾಸ್ಪಿಟಲ್ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಮಾಡಬೇಕು ಅಂತ ಒಂದು ಪ್ರಪೋಸಲ್ 90% ಮುಗಿಸಿದ್ರು. ಜಾಗದ ವ್ಯವಸ್ಥೆ ಇದೆ, ಜಾಗ ಸಿಗ್ಲಿಲ್ಲ ಅಂತ.
ಜಾಗದ ಸಮಸ್ಯೆ ಅಂತ.
ನಾನು ಅದ್ರ ಬಗ್ಗೆ ನಾನು ವಿಚಾರಿಸ್ತೀನಿ, ಪರ್ಸ್ಯೂ ಮಾಡ್ತೀನಿ, ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಬಟ್ ಅದೆಲ್ಲ ಅವರ ಡಿಪಾರ್ಟ್ಮೆಂಟ್ ಮುಖಾಂತರ ಆಗ್ಬೇಕು.
ಕ್ಯಾನ್ಸರ್
ಸರ್, ಈಗ ಭ್ರೂಣಲಿಂಗ ಪತ್ತೆ ಸಮಸ್ಯೆಗೆ ಸಾಕಷ್ಟು ಸರ್ಕಾರ ಸಹ ಬದ್ಧ. ಕೋಲಾರಲ್ಲೂ ಸಹ ಮುಳಬಾಗಿಲಲ್ಲಿ ಮಾಲೂರಲ್ಲಿ
ಹಾಲು.
ನೋಡಿ, ಭ್ರೂಣ ಲಿಂಗ ಬಗ್ಗೆ ಈಗಾಗಲೇ ನಾವು ಅನೇಕ ಕಾರ್ಯಾಚರಣೆಗಳು ಕೂಡ ಮಾಡ್ತಾ ಇದ್ದೀವಿ. ಮೊನ್ನೆ ಮಂಡ್ಯದಲ್ಲೂ ಕೂಡ ಮಾಡಿದ್ದೀವಿ.
ಏನಾಗಿದೆ ಸರ್?
ನಾವು ಮಾಡಿದೀವಿ ಅಂದ್ರೆ ಅಗೇನ್ ಆಗ್ತಾ ಇದೆ. ನಾವು ಹೋಗಿ ಒಂದು ಕಾರ್ಯಾಚರಣೆ ಮಾಡಿ ನಮ್ಮವ್ರನ್ನ ಅಲ್ಲಿ ಕಳಿಸಿ, ಅವರು ಕೂಡ ಒಂದು ಬಸರಿ ಹೆಂಗಸನ್ನ ನಾವೇ ನಮ್ಮ ಟೀಮ್ ರೆಡಿ ಮಾಡಿಕೊಂಡು ಅವ್ರು ಹೋಗಿ ಹಿಡಿದಿದ್ದೀವಿ. ಹಿಡಿದು ಈಗ ಅವರೆಲ್ಲ ಅರೆಸ್ಟ್ ಆಗಿದ್ದಾರೆ. ಮಂಡ್ಯದಲ್ಲಿ ಮಾಡ್ದು, ಆಮೇಲೆ ಬಾಗಲಕೋಟಲ್ಲಿ ಮೊನ್ನೆ ಮಾಡ್ದು. ಸೊ ಈ ತರ ನಾವು ಎಲ್ಲ ಕಡೆ ಮಾಹಿತಿಯನ್ನ ಸಂಗ್ರಹಣೆ ಮಾಡಿ ಎಲ್ಲೆಲ್ಲಿ ಈ ತರ ಮಾಡ್ತಾ ಇದ್ದಾರೆ ಅವ್ರನ್ನ ಪತ್ತೆ ಹಚ್ಚುವಂಥದ್ದು. ಯಾಕೆ ಸುಮ್ಮನೆ ಹೋಗಿ ಅವ್ರನ್ನ ಹಿಡಿಯಕ್ ಆಗೋದಿಲ್ಲ, ಮತ್ತೆ ಹಿಡಿದ್ರೆ ಒಳ್ಳೆ ಪ್ರೂಫ್ ಇರಬೇಕು. ಸೊ ನಾವೆಲ್ಲ ಕೂಡ ಪ್ರೂಫ್ ಅನ್ನ ಮಾಡಿ ಸಿಗುವಂತ ರೀತಿಯಲ್ಲಿ ಕಾರ್ಯಾಚರಣೆಗಳು, ಡಿಕಾಯ್ ಆಪರೇಷನ್ ಮಾಡ್ತಾ ಇದ್ದೀವಿ.
ಸರ್ಕಾರನೇ ಹೇಳುತ್ತೆ.
ಮಳೆ ಬಿದ್ದಿದೆ ಅಲ್ಲ, ಇದಕ್ಕೆ ಎಕ್ವಿಪ್ಮೆಂಟ್ ಎಲ್ಲ ಬಂದಿದೆಯಾ?